ವಿಜಯದಶಮಿ ಪ್ರಯುಕ್ತ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನ ನೆರವೇರಿಸಲಾಯಿತು. ಭಕ್ತ ಸಾಗರವೇ ಹರಿದು ಬಂದಿತ್ತು. ಬೆಂಗಳೂರು ಆನೇಕಲ್ನಲ್ಲಿ ವಿಜಯದಶಮಿ ಹಬ್ಬದ ಪ್ರಯುಕ್ತ ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಭೂತನಹಳ್ಳಿ ಗ್ರಾಮದಲ್ಲಿ ಇರುವಂತಹ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕೈಂಕರ್ಯವನ್ನ ನೆರವೇರಿಸಲಾಯಿತು. ಈ ಶುಭ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿ ಆ, ದೇವರ ದರ್ಶನ ಪಡೆದುಕೊಂಡರು. ವಿಜಯದಶಮಿ ಅಂಗವಾಗಿ ದೇವಾಲಯದ ಆವರಣದಲ್ಲಿ ವಿಶೇಷ ಪೂಜೆಗಳು ನಡೆದವು. ಬೆಳಿಗ್ಗೆಯಿಂದಲೇ ದೇವರಿಗೆ ಅಭಿಷೇಕ, ಬನ್ನಿ ಮರ ಪೂಜೆ, ನವದುರ್ಗಾ ಹೋಮ, ಲಕ್ಷ್ಮೀ ಹೋಮ, ನವ ನವಗ್ರಹ ಹೋಮ ಮತ್ತು ಗಣಪತಿಯ ಗಣಹೋಮ ಸೇರಿದಂತೆ ಹಲವಾರು ಬಗೆಯ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ದೇವಸ್ಥಾನದ ಅರ್ಚಕರು ಮತ್ತು ಪುರೋಹಿತರು ಪೂಜಾ ವಿಧಿವಿಧಾನಗಳನ್ನು ಶಾಸ್ತ್ರೋಕ್ತವಾಗಿ ನೆರವೇರಿಸಿದರು. ದೇವಸ್ಥಾನದ ಆಡಳಿತ ಮಂಡಳಿಯು ಈ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು, ಅಂದ್ರೆ ಆಯೋಜಿಸಿದ್ರು. ಇದರಲ್ಲಿ ಶ್ರೀ ಶನೇಶ್ವರ ಸ್ವಾಮಿ, ಛಾಯಾದೇವಿ, ಶ್ರೀ ಮಾತೆ ದೊಡ್ಡಮ್ಮ, ಚಿಕ್ಕಮ್ಮ ದೇವಿ, ಶ್ರೀವಲ್ಲಿ, ದೇವಸೇನಾ ದೇವರುಗಳ ಚಿನ್ನದ ಪಲ್ಲಕ್ಕಿ ಮೆರವಣಿಗೆ, ನವದುರ್ಗೆಯರ ಅಲಂಕಾರ ಮತ್ತು ಈಶ್ವರ ವೀರಭದ್ರಸ್ವಾಮಿ ವೀರಗಾಸೆ ಕುಣಿತ ಪ್ರಮುಖ ಆಕರ್ಷಣೆಗಳಾಗಿದ್ದವು. ಇದಲ್ಲದೆ ಹೊಳೆ ಪೂಜೆ, ಗಂಗಾ ಪೂಜೆ, ಕಳಸ ಪೂಜೆ, ಮಹಾಮಂಗಳಾರತಿ, ತೀರ್ಥ ಮತ್ತು ಪ್ರಸಾದ ವಿನಿಯೋಗಗಳು ನೆರವೇರಿದವು. ಭೂತಾನಹಳ್ಳಿಯಲ್ಲಿ ಅಂದ್ರೆ ಆ ಭೂತಾನಹಳ್ಳಿಯ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಭಕ್ತರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಭಕ್ತರು, ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಅರ್ಚಕರ ವೃಂದದವರು ವಿಶೇಷ ಪೂಜೆಗಳನ್ನು ಸುಗಮವಾಗಿ ನೆರವೇರಿಸಿಕೊಡಲು ಸಹಕರಿಸಿದ್ರು ಅಂತ ತಿಳಿದು ಬಂದಿದೆ. ಪ್ರಸಾದ ವಿತರಣೆ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳು ಸಾವಿರಾರು ಭಕ್ತರಿಗೆ ನೆರವೇರು ಅಂದ್ರೆ ನೆರವು ನೀಡಿದ್ವು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಹಿಂದೂ ಸನಾತನ ಧರ್ಮದ ಪ್ರತಿ ಹಬ್ಬದಲ್ಲಿಯೂ ಕೂಡ ಒಂದು ಆರ್ಥಿಕ ಆಯಾಮ ಇದೆ. ಒಂದು ಬಡತನ ಮತ್ತು ಬಲಿಗತನದ ನಡುವೆ ಇರುವಂತಹ ವ್ಯವಸ್ಥೆಯನ್ನು ದೂರಪಡಿಸುವಂತಹ ಒಂದು ಅವಕಾಶಕ್ಕಾಗಿ ಇಡೀ ಹಬ್ಬ ಜರುಗುತ್ತೆ. ಯಾಕೆಂದರೆ ಒಂದೇ ಪ್ರಸಾದದ ಹಾಲ್ನಲ್ಲಿ ಅಥವಾ ಹೊರಗಡೆ ನಡೆಸುವಂತಹ ಎಲೆಗಳ ಪಕ್ಕ ಪಕ್ಕದಲ್ಲಿ ನೀನು ಬಡವನೋ ಶ್ರೀಮಂತನೋ ಗೊತ್ತಿಲ್ಲ, ಒಟ್ಟ ದೇವರ ಪ್ರಸಾದದ ಮುಂದೆ ಎಲ್ಲರೂ ಒಂದೇ ಎನ್ನುವಂತಹ ಒಂದು ತಾತ್ಪರ್ಯ ಹೇಳೋದಿದೆಯಲ್ಲ, that is beauty of Hinduism.
ಅದು ಒಂಬತ್ತು ದಿನ ನವರಾತ್ರಿ ವಿಶೇಷ ಪ್ರೋಗ್ರಾಮ್ ಇರೋದ್ರಿಂದ ಎಲ್ಲ ಭಕ್ತರಿಗೂ ಒಳ್ಳೆಯ ಐಶ್ವರ್ಯ ಆರೋಗ್ಯ ಕೊಡ್ಲಿ ಸಂಕಲ್ಪ ಮಾಡಿ ಅವ್ರಿಗೆ ಏನಾಗ್ತದೆ, ನವದುರ್ಗೆಯರು ಮತ್ತು ನವಗ್ರಹ ಹೋಮ, ನಕ್ಷತ್ರ ಹೋಮ ಮತ್ತು ಶನೇಶ್ವರ ಹೋಮ ಎಲ್ಲ ಸ್ವಲ್ಪ ಅನ್ನದಾನ ಪ್ರಸಾದ, ಗಣಪತಿ ಹೋಮ ಎಲ್ಲ ಸ್ವಲ್ಪ ಮಾಡಿ ಉತ್ಸವ ಮೆರವಣಿಗೆ ಎಲ್ಲ ಮಾಡಿಸಿ ಸ್ವಲ್ಪ ಎಲ್ಲ ಭಕ್ತರಿಗೆ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಡಲಿ ಸಂಕಲ್ಪ ಮಾಡಿ. ಒಂಬತ್ತು ದಿನ ನವರಾತ್ರಿ ಇರೋದ್ರಿಂದ ಏನಾಗುತ್ತೆ, ವಿಶೇಷ ಪೂಜೆಗಳಂತಂದ್ರೆ ಎಲ್ಲ ಇಲ್ಲಿ ಒಂಬತ್ತು ನವದುರ್ಗರು ಇರೋದ್ರಿಂದ ಏನಾಗುತ್ತೆ, ಅವರಿಗೆಲ್ಲ ಒಂದು ಸ್ವಲ್ಪ ನಮ್ಮ ಖುಷಿಯಿಂದ ಎಲ್ಲ ಎಲ್ಲ ಭಕ್ತರು ಸೇರ್ಕೊಂಡು ಸ್ವಲ್ಪ ಎಲ್ಲ ಕಾರ್ಯಕ್ರಮಗಳು ಸ್ವಲ್ಪ ಮುಂದುವರ್ಸಿರೋದು. ಹಾಗಾಗಿ ಅನುದಾನ ಪ್ರಸಾದಗಳಾಯ್ತು. ಇದರ ಮೊದಲನೇ ಸರಿ ನವರಾತ್ರಿ ಮಾಡಿರ್ತಕ್ಕಂಥದ್ದು, ಆಮೇಲೆ ಬನ್ನಿ ಪೂಜೆ ಇರ್ತಕ್ಕಂಥದ್ದು, ಕಲಶ ಸ್ಥಾಪನೆ ಇರ್ತಕ್ಕಂಥದ್ದು, ಹೋಮ ಆಹುತಿಗಳು ಇರ್ತಕ್ಕಂಥದ್ದು ಎಲ್ಲ ಎಲ್ಲ ಭಕ್ತರು ಒಳ್ಳೆ ಐಶ್ವರ್ಯ ಆರೋಗ್ಯ ಕೊಡಲಿ ಸಂಕಲ್ಪ ಮಾಡಿ ಮಳೆ ಬೆಳೆ ಚೆನ್ನಾಗಾಗಲಿ ಸಂಕಲ್ಪ ಮಾಡಿ.
ಭೂಮಿ ಸರಿ ಇಲ್ಲ, ಭೂಮಿ ಭೂಮಿ ಸರಿ ಇಲ್ಲ, ಚಲೋ ಆಗಿರುತ್ತೆ ಇಲ್ಲ.